Hi, Aartha Studios ನಿಮಗೆ ಮತ್ತೆ ಟಾಪ್ ಬಾಟಮ್ ದುಪಟ್ಟ ಸೆಟ್ಸ್ನ ತರಿಸಿದ್ದೀನಿ. ಪ್ಯೂರ್ ಜೈಪುರಿ ಕಾಟನ್ ಅಂದರೆ ನೀವು office wear, daily wear, college ವೇರ್ಗೆ ತುಂಬ ಚೆನ್ನಾಗಿದೆ. ಹಾಗೆ ಮುಂದೆ ಸ್ವಲ್ಪ ವರ್ಕ್ ಥರ ಬಂದಿದೆ, ಅಂದರೆ ಸಿಂಪಲ್ ಆಗಿ ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ. ಡಬಲ್ ಎಕ್ಸ್ ಎಲ್ ಸೈಜ್ನಲ್ಲಿ ಅವೈಲೇಬಲ್ ಇರೋದು. ನಿಮಗೆ ಒಂದೊಂದೇ ಕಲೆಕ್ಷನ್ಸ್ ತೋರಿಸ್ತಾ ಹೋಗ್ತೀನಿ. ಯಾವುದು ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಆಗುತ್ತೋ ಅದ್ರದ್ದು ಸ್ಕ್ರೀನ್ ಶಾಟ್ ತೆಗೆದು ಕೆಳಗಡೆ ಕೊಟ್ಟಿರುವಂಥ ನಮ್ಮ ವಾಟ್ಸ್ಆ್ಯಪ್ ನಂಬರ್ಗೆ ಮೆಸೇಜ್ ಮಾಡಿ. ಸೊ ಈ ಸಲ ಒಂದು ಸೆಟ್ನಲ್ಲಿ ಈ ತರ ತುಂಬಾ ಚೆನ್ನಾಗಿರುವಂತ ಕಲರ್ಸ್ ಅಂಡ್ ಎಲ್ಲ ಪೇಸ್ಟಲ್ ಕಲರ್ಸ್ ನಲ್ಲಿ ಬಂದಿದೆ. ಕಾಟನ್ ಆಗಿರೋದ್ರಿಂದ ಫುಲ್ ಫ್ಲೆಜ್ ದುಪಟ್ಟ ಬರುತ್ತೆ, ಅಂದ್ರೆ full two point two five meters dupatta, top ಮತ್ತೆ ಬಾಟಮ್ ಸೆಟ್ ಇರೋದು. ಫಸ್ಟ್ ನಿಮಗೆ ತೋರಿಸ್ತಿರೋದು ಗ್ರೀನ್ ಕಲರ್ ಮೇಲೆ ವೈಟ್ ಪ್ರಿಂಟ್ ಇರುವಂತ ಡ್ರೆಸ್. ಟಾಪ್ ಈ ತರ ಬರುತ್ತೆ, white and green combination. And ಮುಂದೆ ಅಬ್ಸರ್ವ್ ಮಾಡಿದ್ರೆ ತುಂಬಾ ಸಿಂಪಲ್ ಆಗಿ ಕೊಟ್ಟಿದ್ದಾರೆ ವರ್ಕ್, ತುಂಬಾ ಹೆವಿ ವರ್ಕ್ ಎಲ್ಲ ಏನೂ ಇಲ್ಲ. ಅದ್ರ ಜೊತೆ ಒಂದು ತ್ರೀ ಫೋರ್ತ್ ಸ್ಲೀವ್ಸ್, ಇದಕ್ಕೆ ಸ್ಟ್ರೈಟ್ ಕಟ್ ಪ್ಯಾಂಟ್ ಕೊಟ್ಟಿದ್ದಾರೆ. ಡಬಲ್ ಎಕ್ಸ್ ಎಲ್ ಸೈಜ್ ನಲ್ಲಿ ಇರುವಂತದ್ದು. ಸೊ ಆರಾಮಾಗಿ ಡಬಲ್ ಎಕ್ಸ್ ಎಲ್ ಅವ್ರಿಗೆ ಆಗತ್ತೆ. ಇದಕ್ಕೆ ಮ್ಯಾಚಿಂಗ್ ಕಾಟನ್ ದುಪಟ್ಟ ಕೊಟ್ಟಿದ್ದಾರೆ. ನಿಮ್ಗೆ ಹೇಳ್ದಂಗೆ two point two five meters full dupatta ಬರುತ್ತೆ. ಸೊ ಈ set complete cost nine hundred rupees, free shipping ಇರುತ್ತೆ. ಇವತ್ತು ತೋರಿಸ್ತಿರೋಂಥ ಎಲ್ಲಾ ಡ್ರೆಸ್ಗಳು ಸೇಮ್ ಕಾಸ್ಟೇ, ನೈನ್ ಹಂಡ್ರೆಡ್ ರುಪೀಸ್. ಎಲ್ಲ ಅವೈಲೇಬಲ್ ಇರೋದು ಡಬಲ್ ಎಕ್ಸ್ ಎಲ್ ಸೈಜ್ ಮಾತ್ರನೇ. ನೆಕ್ಸ್ಟ್ ಇರುವಂತಹ ಒಂದು ಡ್ರೆಸ್ ಗ್ರೇ ಮೇಲೆ ವೈಟ್ ಪ್ರಿಂಟ್ಸ್ಗಳು ಕೊಟ್ಟಿದ್ದಾರೆ. ಇದಕ್ಕೂ ಮುಂದೆ ಯೋಕ್ ಪಾರ್ಟಲ್ಲಿ ಮಾತ್ರ ತುಂಬಾ ಸಿಂಪಲ್ ಆಗಿ ಎಂಬ್ರಾಯ್ಡ್ರಿ ಬರುತ್ತೆ. ಅಂಡ್ ಟಾಪ್ ನಿಮ್ಗೆ ಈ ತರ ಬರುತ್ತೆ. Size actually double X L, but double X L ಗಿಂತ ಸ್ವಲ್ಪ ದೊಡ್ಡದೇನೆ ಇದೆ. ನಿಮ್ಗೆ ವೇರ್ ಮಾಡಿದಾಗ ಅಥವಾ ಗೊತ್ತಾಗುತ್ತೆ. ನೆಕ್ ಸೈಜ್ ಇರೋರು ಕೂಡ ಇದನ್ನ ಆರಾಮಾಗಿ ಪರ್ಚೇಸ್ ಮಾಡ್ಕೋಬಹುದು. Bottom straight cut bottom double X L ಅಲ್ಲೇ ಬರುತ್ತೆ. ಅಂಡ್ ತುಂಬಾ ಸ್ಟ್ರೆಚಬಲ್, ಕಂಫರ್ಟಬಲ್ ಆಗಿರುವಂತ ಪ್ಯಾಂಟ್ ಕೊಟ್ಟಿದ್ದಾರೆ. ಅಂಡ್ ನಿಮ್ಗಳಿಗೆ ಹೇಳ್ದಂಗೆ two point two five meters full flared dupatta ಬರುತ್ತೆ. ಅಂಡ್ ದುಪಟ್ಟ ಮೇಲೆ ಈ ತರ ಎಲ್ಲ ಪ್ರಿಂಟ್ ಇದೆ. ಡೈಲಿ ವೇರ್, ಕಾಲೇಜ್ ವೇರ್ಗೆ ಹಾಗೆ ಆಫೀಸ್ ವೇರ್ಗೆ ಮಾತ್ರ ತುಂಬಾನೇ ಚೆನ್ನಾಗಿದೆ. ಸೊ ಈ ತರ ಬರುತ್ತೆ. Complete set cost nine hundred rupees, free shipping ಇರುತ್ತೆ. ನೆಕ್ಸ್ಟ್ ಇರುವಂಥದ್ದು ತುಂಬಾ ಜನಕ್ಕೆ ಇಷ್ಟ ಆಗುವಂತ ಒಂದು colour, baby pink. Baby pink ಮೇಲೆ ವೈಟ್ ಕಲರ್ ಪ್ರಿಂಟ್ಸ್ ಕೊಟ್ಟಿದ್ದಾರೆ. ಅಂಡ್ ಇದಕ್ಕೂ ನಿಮಗೆ ಕಾಣಿಸ್ತಾ ಇರ್ಬೋದು, ಎಲ್ಲದಕ್ಕೂ ಸಿಂಪಲ್ ಆಗಿ ಎಂಬ್ರಾಯ್ಡ್ರಿ ವರ್ಕ್, ಯಾವುದೇ ಗ್ರ್ಯಾಂಡ್ ಅಂತ ಇಲ್ಲ. ಓವರ್ ಆಲ್ ಟಾಪ್ ನಿಮ್ಗೆ ಈ ತರ ಬರುತ್ತೆ.
ಇದ್ರದ್ದು ಬಾಟಮ್ ಪಿಂಕ್ ಕಲರ್ನಲ್ಲಿ ಕೊಟ್ಟಿದ್ದಾರೆ. ತುಂಬಾನೇ ಫ್ರೀ ಸೈಜ್ನಲ್ಲಿ ಇರೋಂಥ ಪ್ಯಾಂಟ್, ಪ್ಯೂರ್ ಕಾಟನ್ನಲ್ಲಿ ಇರೋಂಥದ್ದು. ಹಾಗೆ ಇದಕ್ಕೆ two point two five ಮೀಟರ್ಸ್ನಲ್ಲಿ complete fledge ಅಂದರೆ ಫುಲ್ ಫ್ಲೆಜ್ನಲ್ಲಿ ದುಪಟ್ಟ ಬರುತ್ತೆ. ಆ್ಯಂಡ್ ದುಪಟ್ಟ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಓವರ್ ಆಲ್ ಸೆಟ್ ನಿಮಗೆ ಈ ಥರ ಬರುತ್ತೆ. ಹಾಗೆ ಟಾಪ್ ಒಂದು ಸ್ವಲ್ಪ ಡಬಲ್ ಎಕ್ಸ್ ಎಲ್ಗಿಂತ ದೊಡ್ಡದೇ ಬರುತ್ತೆ. ನೆಕ್ಸ್ಟ್ ಸೈಜ್ ಅಂದರೆ ಆ್ಯಕ್ಚುಲಿ ತ್ರೀ ಎಕ್ಸ್ ಎಲ್ ಅವರು ಇದನ್ನ ವೇರ್ ಮಾಡ್ಬೋದು. ನಿಮ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಅಗಲ ಬರುತ್ತೆ ಅಂತ. ಮತ್ತೆ ಈ set cost nine hundred rupees ಅಷ್ಟೇ. ತುಂಬಾ ಕಮ್ಮಿ ರೇಟ್ಗೆ ತುಂಬಾ ಒಳ್ಳೆ ಬಟ್ಟೆ ಅಂಡ್ ಒಳ್ಳೆ ಫ್ಯಾಬ್ರಿಕ್ನಲ್ಲಿ ಇರುವಂತ ಡ್ರೆಸ್ಸಸ್ ಇವೆಲ್ಲ. ಬೇಗ ಸ್ಟಾಕ್ ಔಟ್ ಆಗುತ್ತೆ. ವಿಡಿಯೋ ನೋಡಿದ ತಕ್ಷಣ ನೀವು ಕನ್ಫರ್ಮ್ ಮಾಡಿಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು ಆರ್ತಾ ಸ್ಟುಡಿಯೋಸ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತಿದ್ರೋ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಇಲ್ಲಾಂದ್ರೆ ನಿಮಗೆ ವಿಡಿಯೋ ಅಪ್ಡೇಟ್ಗಳು ಬರಲ್ಲ. ಹಾಗೆ ನಮ್ಮನ್ನ ಇನ್ಸ್ಟಾಗ್ರಾಮ್ನಲ್ಲೂ ಫಾಲೋ ಮಾಡಿ. ಇನ್ನು ಬೇರೆ ಬೇರೆ ಥರ ಕುರ್ತಾಸು ನೀವು ನೋಡಿಲ್ಲ ವಿಡಿಯೋಸ್ ಅಂದರೆ ಇದೆಲ್ಲ ನಮ್ಮ website W W W dot Aartha dot in ಅಲ್ಲಿ ಕೂಡ ಅಪ್ಲೋಡ್ ಆಗಿರುತ್ತೆ. ನೀವು ಅಲ್ಲಿ ಹೋಗಿ ಕೂಡ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಕೋಬೋದು. ಗ್ರೇ ಮೇಲೆ ವೈಟ್ ಪ್ರಿಂಟ್ಸ್, ನಿಮ್ಗೆ ಹೇಳ್ದಂಗೆ ಇವಿಷ್ಟು ಲೈಟ್ ಕಲರ್ನಲ್ಲಿ ಬಂದಿದೆ. ಯಾಕಂದರೆ ನಿಮಗೆ ಕಾಟನ್ ಅಂದಷ್ಟು ಡೀಸೆಂಟ್ ಆಗಿರೋದು ಅಂದರೆ ಲೈಟ್ ಕಲರ್ಸೇ. ಇದ್ರ ಮೇಲೆ ಈ ಥರದ್ದು ಎಂಬ್ರಾಯ್ಡ್ರಿ ವರ್ಕ್ ಆ್ಯಂಡ್ ಮಧ್ಯ ಹೈಲೈಟ್ ಆಗಲಿ ಅಂತ ಯೆಲ್ಲೋ ಕಲರ್ನಲ್ಲೂ ಕೊಟ್ಟಿದ್ದಾರೆ. ಇದಕ್ಕೆ bottom pant, straight cut pant and ಸೈಜ್ಗಳು actually ಒಂದು ಸೈಜ್ ದೊಡ್ಡದೇ ಇದೆ ಇದು. ಸೊ ನೀವು ತ್ರೀ ಎಕ್ಸ್ ಎಲ್ ಅವ್ರು ಕೂಡ ಆರಾಮಾಗಿ ಇದನ್ನ ವೇರ್ ಮಾಡ್ಬೋದು. ಬಟ್ ಆ್ಯಂಡ್ ಇದಕ್ಕೆ ಈ ಥರ ಫುಲ್ ಫ್ಲೆಜ್ಡಲ್ಲಿ ಟೂ ಪಾಯಿಂಟ್ ಫೈವ್ ಮೀಟರ್ಸ್ನಲ್ಲಿ ದುಪಟ್ಟ ಬರುತ್ತೆ. ದುಪಟ್ಟಾನು ಕಾಟನ್ನಲ್ಲಿ ಇರುವಂಥದ್ದು. ಓವರ್ ಆಲ್ ಸೆಟ್ ಈ ಥರ ಬರುತ್ತೆ. Cost nine hundred rupees, free shipping ಇರುತ್ತೆ. ನೆಕ್ಸ್ಟ್ ಇರುವಂಥದ್ದು ಒಂಥರ ಲೈಟ್ ಕಾಫಿ ಬ್ರೌನ್ನಲ್ಲಿ ಇದೆ. ಬ್ರೌನ್ ಮತ್ತು ವೈಟ್ ಪ್ರಿಂಟ್ಸ್ನಲ್ಲಿ ಈ ಥರ ಬರುತ್ತೆ. ಇದಕ್ಕೆ ಮತ್ತೆ ಮುಂದೆ ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟಿದ್ದಾರೆ. ಇದಕ್ಕೆ matching pant, straight cut pant ಈ ಥರ ಬರುತ್ತೆ. ಹಾಗೆ ಕಾಟನ್ ಮತ್ತೆ ಸಾಫ್ಟ್ ಕಾಟನ್ ಅಂದರೆ ಮಲ್ಮಲ್ ಕಾಟನ್ ಥರದ್ರಲ್ಲಿ dupatta full two point two five meters ಬರುತ್ತೆ. ಅದೇ ಇದೆಲ್ಲ ಕಾಟನ್ ಆಗಿರೋದ್ರಿಂದ ನಿಮಗೆ ಫ್ಯಾನ್ಸಿ ಏನಲ್ವಲ್ಲ, ಹಾಗಾಗಿ ಫುಲ್ ದುಪಟ್ಟ ಬರುತ್ತೆ. ಸೊ ಈ ಥರ ಬರುತ್ತೆ ನಿಮಗೆ ಕಂಪ್ಲೀಟ್ ಸೆಟ್. ಇವತ್ತಿನ ಸೆಟ್ನಲ್ಲಿ ಲಾಸ್ಟ್ ಪೀಸ್ ಇರೋವಂಥದ್ದು ಇದೊಂಥರ ತುಂಬ ಡಿಫ್ರೆಂಟ್ ಆಗಿದೆ ಅಂತ ನನಗೆ ಅನ್ನಿಸ್ತು. ವೈಟ್ ಮೇಲೆ ಅಂದರೆ ಆಫ್ ವೈಟ್ ಮೇಲೆ ಮೆರೂನ್ ಮತ್ತು ಬ್ಲ್ಯಾಕ್ ಪ್ರಿಂಟ್ಸ್ ಈ ಥರ ಬರುತ್ತೆ. ಮೆರೂನ್ ಎಂಬ್ರಾಯ್ಡ್ರಿ ತುಂಬ ಹೈಲೈಟ್ ಆಗ್ತಿದೆ ನೋಡಿ.
ಇದಕ್ಕೆ ಕಾಂಟ್ರಾಸ್ಟ್ನಲ್ಲಿ ಮ್ಯಾಚಿಂಗ್ ಪ್ಯಾಂಟ್ ಥರ ಬರುತ್ತೆ. ಸೊ ಈ ಥರ ಬರುತ್ತೆ ನಿಮಗೆ ಸೆಟ್. ಹಾಗೆ ಸಾಫ್ಟ್ ಕಾಟನ್ನಲ್ಲಿ full fledged two point two five meters dupatta ಬರುತ್ತೆ. Cost nine hundred rupees, free shipping ಇರುತ್ತೆ. ಆ್ಯಂಡ್ ಇದೆಲ್ಲ ನಿಮಗೆ ತುಂಬ ಚೆನ್ನಾಗಿರುವಂಥ ಬಟ್ಟೆ, ಆರಾಮಾಗಿ ನೀವು ತಗೊಂಡು ವೇರ್ ಮಾಡ್ಕೋಬೋದು. ತುಂಬ ಕಮ್ಮಿ ಕಾಸ್ಟ್ನಲ್ಲೂ ಕೊಡ್ತಾ ಇದ್ದೀನಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಸ್ಕ್ರೀನ್ಶಾಟ್ ತೆಗೆದು ಕೆಳಗಡೆ ಕೊಟ್ಟಿರೋಂಥ ನಮ್ಮ ವಾಟ್ಸ್ಆ್ಯಪ್ ನಂಬರ್ಗೆ ಮೆಸೇಜ್ ಮಾಡಿ. ಸಿ ಒ ಡಿ ಅಂದರೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ನಮ್ಮ ಹತ್ರ ಇರಲ್ಲ. ಅಷ್ಟೇ, ನೀವು Phone pay, Google Pay, Paytm, bank transfer, ನಿಮ್ಗೆ ಯಾವ್ದು ಅನುಕೂಲನೋ ಅದ್ರೊಳಗೆ ಪೇ ಮಾಡಿದ್ರೆ ನೆಕ್ಸ್ಟ್ ಡೇ ನಿಮ್ಮ ಅಡ್ರೆಸ್ಗೆ ನಾವು ಇದನ್ನ ಶಿಫ್ಟ್ ಮಾಡ್ತೀವಿ. ಸೊ ನೆಕ್ಸ್ಟ್ ವಿಡಿಯೋಲಿ ಸಾಕಷ್ಟು ಕಲೆಕ್ಷನ್ಸ್ ಒಂದಿಗೆ ಮತ್ತೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಕೀಪ್ ಶಾಪಿಂಗ್.